ಅಣ್ಣಕ್ಕೆ ಅಣ್ಣಕ್ಕೆ ಇವನನ್ನು ಕಾಣಲು, ಇವನ ಕಾಣಲು ಕಣ್ಣ ಪಾಪವು ಕಳೆದು ಹೋಯಿತು, ಕಣ್ಣ ಪಾಪವು ಕಳೆದು ಹೋಯಿತು. ತಣ್ಣಗಾಯಿತು, ತಣ್ಣಗಾಯಿತು, ತಣ್ಣಗಾಯಿತು. ಪುರದ ಬಯಕೆಯು ದೂರಾದ ಬಯಕೆಯು, ಪುರದ ಬಯಕೆಯು ತಣ್ಣಗಾಯಿತು, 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 ತಣ್ಣಗಾಯಿತು. ಪುರದ ಬಯಕೆಯು ದೂರಾದ ಬಯಕೆಯು, ಪುರದ ಬಯಕೆಯು, ಪುರದ ಬಯಕೆಯು ಪುಣ್ಯ ಪುರುಷನು ದಿಟವಿದು ಬಲು ಪುಣ್ಯ ಪುರುಷ, ಪುಣ್ಯ ಪುರುಷನು, ಪುಣ್ಯ ಪುರುಷನು ದಿಟವಿದು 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 ದಿಟವಿದು. ಆ ತೋಂ ತ ತೋಂ ತ ಧೀಂ ತೋಂ ದಿದ್ದಿಗಡಗ ಧೀಂ. ತಣ್ಣಗಾಯಿತು ಪುರದ ಬಯಕೆಯು ಪುಣ್ಯ ಪುರುಷನು.
ದಿಟವಿಗೋ.
ಅಣ್ಣ, ಇವನನ್ನು ಕಂಡು ನೀನು ನಿನ್ನ ಮನಸ್ಸಿನಲ್ಲಿದ್ದದ್ದನ್ನು ಹೇಳಿದೆ.
ತಮ್ಮ, ಹಾ ಹೌದು
ಆಮೇಲೆ ನನ್ನ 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 ಮನಸ್ಸಿನಲ್ಲಿ ಏನಿದೆ ಅಂತ ಕೇಳಿದೆ.
ಹೌದು ತಮ್ಮ, ಹಾ
ಅಣ್ಣ, ಕೇಳು ನನ್ನ ಅಭಿಪ್ರಾಯ.
ಹೇಳು.
ಪುಣ್ಯ ಪುರುಷ ಆಮೇಲೆ ಮನುಷ್ಯನೊಬ್ಬನ ಜೀವನದಲ್ಲಿ ಏನೇ ಪಾಪ ಮಾಡಿರಬಹುದು, ಆ ಎಲ್ಲ ಪಾಪವು ಇವನನ್ನು ಕಂಡರೆ, ಸ್ಪರ್ಶಿಸಿದರೆ ಎಲ್ಲವೂ ಕಳೆದು ಹೋಗುತ್ತದೆ.
ಹೌದು ಹಾ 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 ಹೌದು.
ಆಮೇಲೆ ನನ್ನ ಮನಸ್ಸಿನಲ್ಲಿ ನಿಜವಾಗಲೂ ಏನುಂಟು ಗೊತ್ತಾ ಅಣ್ಣ?
ಏನು ತಮ್ಮ?
ಇವನಲ್ಲಿ ಯುದ್ಧ ಮಾಡುವುದೇ ಬೇಡ, ಹೋಗಿ ಆ ಪುಣ್ಯಾತ್ಮನ ಕಾಲಿಗೆ ಬಿದ್ದು.
ತಮ್ಮ, ಹಾಗೆ ಮಾಡಲಿಕ್ಕಾಗುವುದಿಲ್ಲ ತಮ್ಮ. ಯಾಕೆ ಗೊತ್ತಾ?
ಯಾಕೆ?
ಗುರುಗಳು ನಮಗೆ ಹೇಳಿಕೊಟ್ಟ ಮಾತು, ದೇವರನ್ನು ಬೇರೆ ಎಡೆಯಲ್ಲಿ ನೋಡಬೇಡಿ, ನಿಮ್ಮ ಕರ್ತವ್ಯ ದೃಷ್ಟಿಯಲ್ಲಿ ನೋಡಿ.
ಹಾ ಹಾ ಹೌದು,
ಕರ್ತವ್ಯಂ ದೈವಮಾನ್ವಿಕಂ ಎನ್ನುವ ಹಾಗೆ.
ಗುರುಗಳು ಹೇಳಿದ ಮಾತದು.
ಹೌದು, ಹಾಗಾಗಿ ನಮ್ಮ ಕರ್ತವ್ಯವಾದದ್ದು ಏನು ಇವಾಗ?
ಹಾ, ಯುದ್ಧ ಮಾಡುವುದು.
ಯುದ್ಧ ಮಾಡುವುದು. ಯಾಕೆ ಹೇಳು? ಶಾಂತಿ ಧಾಮವಾಗಿದ್ದ ಈ ಆಶ್ರಮವನ್ನು ಕ್ರಾಂತಿಧಾಮ ಮಾಡಿದ್ದು ಯಾರು?
ಇವನ ಸೈನಿಕರು ಯುದ್ಧ ಮಾಡಬೇಕು.
ಹಾಗಿದ್ದರೆ ಏನು ಮಾಡಬೇಕು? ಹಿಡಿ ಧನಸ್ಸನ್ನು.
ಮೆಚ್ಚಿದೆ ಬಾಲರ ನಿಮಗೆ, ಮೆಚ್ಚಿದೆ ಬಾಲರ ನಿಮಗೆ, ಮೆಚ್ಚಿದೆ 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 ಬಾಲರ ನಿಮಗೆ, ನಾ ಮೆಚ್ಚಿದೆ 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 ಬಾಲರೇ ನಿಮಗೆ. ಅಚ್ಚರಿಯಾದುದು ಸಾಹಸ ಸಿರಿಗೆ, ಅಚ್ಚರಿಯಾದುದು ಸಾಹಸ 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 ಸಿರಿಗೆ, ಸಾಹಸ ಸಿರಿಗೆ. ಉಚ್ಚರಿಸುವುದೀಗಲೇ ನನಗೆ, ಉಚ್ಚರಿಸುವುದೀಗ ಎನಗೆ, ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ, ನಿಮ್ಮ ಮೆಚ್ಚಿದ ತಾಯ್ ತಂದೆಯಾರೆಂಬ ಬಗೆಗೆ ಆ ದಿತ್ತ ತದಿತ ಉಚ್ಚರಿಸುವುದೀಗ ಎನಗೆ ನಿಮ್ಮ ನೆಚ್ಚಿನ ತಾಯಿ ತಂದೆಯಾರೆಂಬ ಬಗೆಗೆ, ನಿಮ್ಮ ನೆಚ್ಚಿನ ತಾಯಿ ತಂದೆ ಯಾರೆಂಬ ಬಗೆಗೆ. ಮೆಚ್ಚಿದೆ ಬಾಲರೆ ನಿಮಗೆ ಎಲ ಅಚ್ಚರಿಯಾದುದು ಸಾಹಸ ತಿರಿಗೆ.
ಮೆಚ್ಚಿದೆ ಮೆಚ್ಚಿದೆ.
ಆ
ಮಕ್ಕಳೇ,
ಹಾ
ಓ
ಬಾಣ ಪ್ರಯೋಗಕ್ಕೆ ಮುಂದಾಗಬೇಡಿ.
ಹಾ
ಹಾ
ಈ ಕ್ಷೇತ್ರವೇ ಕ್ಷೇತ್ರದಲ್ಲಿ ಕೊನೆಯ ದಾರಿ ಅದು.
ಹಾ ಹಾ
ಆದರೆ ನನ್ನ ಮನಸ್ಸಿನಲ್ಲಿರತಕ್ಕ ಕುತೂಹಲ ದೂರೀಕರಿಸಬೇಕಲ್ಲ.
ಹಾ ಹಾ ಏನದು?
ಏನದು?
ಅದಕ್ಕೂ ಮೊದಲು ಪ್ರಾಮಾಣಿಕವಾಗಿ ನಿಮ್ಮಲ್ಲಿ ಹೇಳ್ತೇನೆ, ನಾ ನಿಮಗೆ ಮೆಚ್ಚಿದೆ.
ಹಾ ಹಾ ಹಾ
ಮೆಚ್ಚಿದ್ದು ಅಥವಾ ಬೆಚ್ಚಿದ್ದು?
ಅಥವಾ ಬೆಚ್ಚಿದ್ದು?
ನಿಮಗೆ ಸಂತೋಷ ಆಗುತ್ತದೆ ಅಂತಾದ್ರೆ ಮೆಚ್ಚಿದ್ದು ಹೌದು, ಬೆಚ್ಚಿದ್ದು ಹೌದು.
ಹಾ ಹಾ ಮೆಚ್ಚಿದ್ದು ಯಾಕಯ್ಯ?
ನಿಮ್ಮ ಸಾಹಸ ನೋಡಿ
ಓಹೋ
ಬೆಚ್ಚಿದ್ದು.
ನಾಳೆ ಒಂದು ಮರವಾಗಿ ಬಿಡು ಬೆಳೆಯುವಂತ ಗಿಡವನ್ನು ಚಿವುಟಿ ಹಾಕ್ಬೇಕಲ್ಲ
ಹಾ
ಓಹೋ
ಅನ್ನುವಂಥ ಪಾಪ ಪ್ರಜ್ಞೆಯಿಂದ ಬೆಚ್ಚಿದ್ದು.
ಹಾ
ಹಾ
ಆದರೆ ನಾನು ನಿಮ್ಮನ್ನು ನೋಡಿದಾಗ ಬಹಳ ಆಶ್ಚರ್ಯವಾಗುತ್ತದೆ.
ಹಾ ಹಾ
ಓಹೋ
ಯಾಕೆ?
ಯಾಕೆಂದ್ರೆ ಆಶ್ರಮವಾಸಿ
ಹಾ
ಹೌದು ಹೌದು
ಆಶ್ರಮವಾಸಿಗಳು ನೀವು, ಮುಖದಲ್ಲಿ ಕ್ಷಾತ್ರ ತೇಜಸ್ಸು
ಹೌದು.
ಹಾ
ಆಶ್ರಮವಾಸಿಗಳಿಗೆ ಬಹಳ ತಪ್ಪಿದ್ದೀರಿ.
ಹೌದು.
ಯಾರು ನೀವು?
ಹಾ.
ನಿಮ್ಮ ತಂದೆ ಯಾರು?
ಹಾ.
ಯಾವತ್ತೂ ಪುಣ್ಯಾತ್ಮನೇ ಇರಬೇಕು. ಹಾಗೆ ಯಾವುದೋ ಪುಣ್ಯ ಗರ್ಭೇ ನಿಮ್ಮನ್ನು ಹೆತ್ತಿರಬೇಕು.
ಹಾ. ಹಾ.
ನಿಮ್ಮ ಪರಿಚಯ ಹೇಳ್ತೀರಾ?
ವಿಚಾರಿಸಿ ಹೇಳ್ತೇವೆ.
ವಿಚಾರಿಸಿ ಹೇಳು.
ಹಾಗೆ.
ತಮ್ಮ, ಇಲ್ಲಿ ಸುತ್ತಮುತ್ತ ಕೇಳಲಿಕ್ಕೆ ಯಾರೂ ಇಲ್ಲ.
ಅಣ್ಣ, ಹಾ.
ಯಾರಲ್ಲಿ ವಿಚಾರ ಮಾಡೋಣ?
ನಮ್ಮಲ್ಲೇ ನಾವೇ ವಿಚಾರ ಮಾಡಿಕೊಳ್ಳಬೇಕು.
ತಿಳಿದಷ್ಟು ಹೇಳೋಣ.
ಅಷ್ಟೇ ಗೊತ್ತಿರುವುದಷ್ಟೇ ಹೇಳೋಣ.
ಹಾ. ರಾಮಯ್ಯ.
ರಾಮಾಯಣ ಕವಿ ವಾಲ್ಮೀಕಿ. ರಾಮಾಯಣ ರಾಮಾಯಣ ಕವಿ ವಾಲ್ಮೀಕಿ. ರಾಮಾಯಣ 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 ಕವಿ ವಾಲ್ಮೀಕಿ, ಕವಿ ವಾಲ್ಮೀಕಿ, ಕವಿ ವಾಲ್ಮೀಕಿ. ನಮ್ಮ ಪ್ರೇಮದಿ ಪೊರೆದನು ವನದಿ ವಿವೇಕಿ. ನಮ್ಮ ಪ್ರೇಮದಿ ಪೊರೆದನು, ಪ್ರೇಮದಿ ಪೊರೆದನು ವನದಿ ವಿವೇಕಿ, ವನದಿ ವಿವೇಕಿ, ವನದಿ ಪೊರೆದನು ವನದಿ ವಿವೇಕಿ. ನಮ್ಮ ಪ್ರೇಮದಿ ಪೊರೆದನು ವನದಿ ವಿವೇಕಿ. ನಾಮವದೇನುಂಟೋ ಪಿತಗೆ, ನಾಮವದೇನುಂಟೋ, ನಾಮವದೇನುಂಟೋ, ನಾಮವದೇನುಂಟೋ ಪಿತಗೆ. ಬಿಡು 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 ಸಾಮರ್ಥ್ಯ ಐಶ್ವರ್ಯ ಸಾಕಯ್ಯ ನಮಗೆ. ಬಿಡು ಸಾಮರ್ಥ್ಯದ ಐಶ್ವರ್ಯ ಸಾಕಯ್ಯ ನಮಗೆ.
ರಾಮಾಯಣ ಕವಿ ವಾಲ್ಮೀಕಿ ನಮ್ಮ ಪ್ರೇಮದಿ ಪೊರೆದನು ವನದಿ ವಿವೇಕಿ, ನಮ್ಮ ಪ್ರೇಮದಿ ಪೊರೆದ ವನದಿ ವಿವೇಕಿ, ವನದಿ ವಿವೇಕಿ. ರಾಮಾಯಣ ಕವಿ ವಾಲ್ಮೀಕಿ.
ಎಲ್ಲ ವೀರ
ಮಕ್ಕಳೇ,
ಹಾ ಬಂದು ನಮ್ಮ ಪರಿಚಯವನ್ನು ಕೇಳುತ್ತಾ ಇದ್ದೆ.
ಹಾ,
ಹೌದೌದು.
ವಿಚಾರಿಸಿ ಹೇಳುತ್ತೇವೆ ಎಂದು ಹೇಳಿದೆ.
ಹ್ಮ್
ಹೌದು.
ಪರಿಚಯ ಹೇಳುವುದಕ್ಕೆ ತಿಳಿಯುವುದಿರುವುದು ಸ್ವಲ್ಪವೇ ನಮಗೆ.
ಹ್ಮ್
ಮೊದಲಿಗೆ ಕೇಳಿದ ಪ್ರಶ್ನೆ, ಪಿತ ಯಾರು ಎನ್ನುವ ಹಾಗೆ.
ಹ್ಮ್ ಹೌದು.
ನಮಗೆ ನಮ್ಮ ಅಪ್ಪ ಯಾರೆಂದೇ ಗೊತ್ತಿಲ್ಲ.
ಹ್ಮ್
ಅದು ಇಷ್ಟರವರೆಗೆ ಕೇಳಿದರೆ ನಮ್ಮ ತಂದೆ ಆದವರು ನಮ್ಮೆದುರಿಗೆ ಬಂದು ಯುದ್ಧ ಮಾಡಿದರು ಅವರು ನಮ್ಮ ತಂದೆ ಎಂದು ಹೇಳುವುದಕ್ಕೆ ಆಗುವುದಿಲ್ಲ ನಮಗೆ.
ಹ್ಮ್ ಹಾ,
ಅಷ್ಟು ಗೊತ್ತಿಲ್ಲ ನಮಗೆ.
ಪ್ರಪಂಚ ಪ್ರಪಂಚದ ವಿಚಿತ್ರವೇ ಹಾಗೆ.
ಹೇಗೆ?
ಅಪ್ಪನಿಗೆ ಮಕ್ಕಳು ಯಾರು, ಮಕ್ಕಳಿಗೆ ಅಪ್ಪ ಯಾರು ಅಂತ ತಿಳಿಯುವುದಿಲ್ಲ.
ಹಾ,
ಹೇ,
ಆಮೇಲೆ ಕೇಳಿದ ಪ್ರಶ್ನೆ, ಅಮ್ಮ ಯಾರು ಎನ್ನುವ ಹಾಗೆ.
ಹಾ, ಹೌದು.
ಅಮ್ಮ ಇದ್ದಾಳೆ, ಅಮ್ಮ ಇದ್ದಾಳೆ ನಮಗೆ.
ಹೌದಾ? ಹಾ ಹಾ
ಆದರೆ ಅಮ್ಮನ ಹೆಸರೇನೆಂದು ತಿಳಿದಿಲ್ಲ.
ಹಾ, ಯಾಕೆ?
ಯಾಕೆ ಗೊತ್ತಾ? ಚಿಕ್ಕ ವಯಸ್ಸಿನಿಂದ ಅಮ್ಮ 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 ಎಂದೇ ಕರೆದವರು, ಹೆಸರು ಕೇಳಲಿಕ್ಕೆ ಹೋಗ್ಲೇ ಇಲ್ಲ.
ಹಾ ಹ್ಮ್ ಹಾ ಹಾ
ಹಾಗಾಗಿ ಅವರಿಗೆ ಅಮ್ಮ ಎಂದು ಕರೆಯುತ್ತೇವೆ.
ಹಾ
ಉಳಿದ ಆಶ್ರಮವಾಸಿಗಳು ಏನು ಹೇಳುತ್ತಾರೆಂದು ನಾವು ಕಿವಿಗೆ ಹಾಕಿಕೊಳ್ಳುವುದಿಲ್ಲ.
ಹಾ
ಆಮೇಲೆ ಕೇಳಿದ ಪ್ರಶ್ನೆ, ನಮ್ಮ ನಮ್ಮನ್ನು ಇಷ್ಟು ತಯಾರು ಮಾಡಿದ್ದು ಯಾರು ಎನ್ನುವ ಹಾಗೆ.
ಹಾ ಹೌದು.
ಯಾರು?
ವಿದ್ಯೆ ಹೇಳಿಕೊಟ್ಟವರು ಈ ತಪೋವನದಲ್ಲಿ ಕಾಣುತ್ತಿರುವ ಆಶ್ರಮ ವಾಲ್ಮೀಕಿ ಮಹರ್ಷಿಗಳ ಆಶ್ರಮ, ಪುರಾಣ ಪುಣ್ಯಕತೆ ರಾಮಾಯಣ ಎನ್ನುವ ಕಾವ್ಯದ ಕವಿ ವಾಲ್ಮೀಕಿ ಮಹರ್ಷಿಗಳು.
ಹಾ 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 ಹ್ಮ್ ಹಾ
ಅವರ ಕರುಣದಿಂದ ಬೆಳೆದವರು ನಾವು. ಅವನ ಹೆಸರು ಕುಶ,
ಹ್ಮ್ ಹ್ಮ್
ಅವನ ಹೆಸರು ಲವ,
ಅವನಿಗೆ ತಮ್ಮ ನಾನು,
ಅವನ ಅಣ್ಣ ನಾನು,
ಹ್ಮ್
ನಾವೀವರು ಅವಳಿ ಮಕ್ಕಳು.
ಅವಳಿ ಮಕ್ಕಳು.
ಹ್ಮ್ ಈ ವಾಲ್ಮೀಕಿ ಮಹರ್ಷಿಗಳು ಶ್ರೇಷ್ಠತೆ ಅಂತ ಹೇಳಿದ್ಯಲ್ಲ, ಯಾವ ಯಾವ ರೀತಿಯಲ್ಲಿ?
ಹಾ, ರಾಮಾಯಣ ಬಂದಿದ್ದಾರಲ್ಲ.
ಹೌದಾ?
ಹಾ
ಈಗ ರಾಮಾಯಣ ಏನಂತ ನಂಗೆ ಗೊತ್ತಿಲ್ವಲ್ಲ.
ಹಾ,
ರಾಮಾಯಣ ಗೊತ್ತಿಲ್ವಾ?
ಇಲ್ಲ,
ನಾವೇ ಹೆಡ್ರ ಅಂತ ಭಾವಿಸ್ತಿದ್ದು, ಇವನು ನಮ್ಗಿಂತ ದೊಡ್ಡ ಹೆಡ್ಡ.
ಹೆಡ್ರ ಅನ್ಕೊಂಡಿದ್ದೀನಿ, ನಮ್ಗಿಂತ ದೊಡ್ಡ ಹೆಡ್ಡ ಇದ್ದಾನೆ.
ಬಿಡು ಬಿಡು. ಹಾ, ನಿನಗೆ
ಇರ್ಲಿ ಬಿಡು. ರಾಮಾಯಣ ತಿಳಿದಿಲ್ಲವಾಯ ನಿಂಗೆ?
ರಾಮಾಯಣ ಗೊತ್ತಿಲ್ಲ.
ಏನಯ್ಯ
ಗೊತ್ತಿಲ್ವಾ?
ಹ್ಮ್
ನೋಡು, ಒಂದು ಗದ್ಯ ರೂಪದಲ್ಲಿ ಹೇಳುತ್ತೇವೆ, ತಿಳಿದುಕೋ.
ಹಾ ಹ್ಮ್
ಕೇಳು ಕೇಳು.
ಸ್ವಾಗತ.
ಪೂರ್ವಂ ರಾಮ ತಪೋವನಾದಿಗಮನೋ, ಪೂರ್ವಂ ರಾಮ ತಪೋವನಾದಿಗಮನೋ ಹತ್ವಾ ಮೃಗರಾಜನು ತತ್ವಾ ಕಾಂಚನು ವೈದೇಹಿ ಹರಣೋ ವೈದೇಹಿ ಹರಣೋ ವೈದೇಹಿ ಹರಣೋ ಜಟಾಯು ಮರಣೋ ಜಟಾಯು ಮರಣೋ ಜಟಾಯು ಮರಣೋ ಸುಗ್ರೀವ ಸಂಭಾಷಣೋ ಸುಗ್ರೀವ ಸಂಭಾಷಣೋ ವಾಲಿ ನಿಗ್ರಹಣೋ ವಾಲಿ ನಿಗ್ರಹಣೋ ಸಮುದ್ರೋತ್ತರಣೋ ಸಮುದ್ರೋತ್ತರಣೋ ಲಂಕಾಪುರಿ ದಹನೋ ಲಂಕಾಪುರಿ ದಹನೋ ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನೋ ಪಶ್ಚಾತ್ ರಾವಣ ಕುಂಭಕರ್ಣಾದಿ ಹನನೋ ಏತದ್ವಿ ರಾಮಾಯಣೋ ಏತದ್ವಿ ರಾಮಾಯಣೋ ರಾಮಾಯಣೋ ರಾಮಾಯಣೋ. ಕಂದರೆ ನಿಮ್ಮಯ ನುಡಿಗಳ ಕೇಳಿಯ, ಕಂದರೆ ನಿಮ್ಮಯ ನುಡಿಗಳ ಕೇಳಿ ಹೊಂದಿದೆ ಸಂತಸ ಮಾನಸದಲ್ಲಿ, ಹೊಂದಿದೆ ಸಂತಸ ಮಾನಸದಲ್ಲಿ. ಚಂದದಿ ಪೇಳಿರಿ ತಿಳಿದಿದ್ದೊಡೀಗ, ಚಂದದಿ ಪೇಳಿರಿ ತಿಳಿದಿದ್ದೊಡೀಗ ರಾಮ ಎಷ್ಟೆಂದು ಬೇಗ, ನಂದನ ರಾಮ ಎಷ್ಟೆಂದು ಬೇಗ. ಚಂದದಿ ಪೇಳಿರಿ ತಿಳಿದಿದ್ದೊಡೀಗ ನಂದನ ರಾಮ ಎಷ್ಟೆಂದು ಬೇಗ.
ಆಹಾ, ರಾಮಾಯಣವನ್ನು ಬಹಳ ಸೊಗಸಾಗಿ ಹೇಳಿದಿರಿ ಮಕ್ಕಳೇ.
ಗುರುಗಳು ಹೇಳಿಕೊಟ್ಟಿದ್ದೆ ಹಾಗೆ, ನಾವು ಅದನ್ನು ನಿನಗೆ ಹೇಳಿದ್ದೇವೆ ಅಷ್ಟೇ, ಬೇರೆ ಏನಿಲ್ಲ.
ಹಾ ಹಾ ಆದ್ರೆ ಮುಂದೆ ಏನಾಯಿತೆಂಬ ತಿಳಿಯಬೇಕೆಂಬ ಕುತೂಹಲ ನನಗೆ.
ಹಾ, ನಮಗೂ ಉಂಟಯ್ಯ ಅದು.
ಹಾ
ಅಯ್ಯ, ಈ ರಾಮಾಯಣ ಹೇಗೆ ಗೊತ್ತಾ? ರಹಸ್ಯಂಚ ಪ್ರಕಾಶಂಚ ಎನ್ನುವ ಹಾಗೆ.
ಹಾ
ಈಗ ಆದಷ್ಟು ಕತೆ ನಮಗೆ ಗೊತ್ತಿದೆ, ಅಷ್ಟನ್ನು ನಾವು ನಿಮಗೆ ತಿಳಿಸಿದ್ದೇವೆ.
ಹ್ಮ್ ಹಾ
ಉಳಿದದ್ದು ಪುಸ್ತಕದಲ್ಲಿದೆ.
ಹ್ಮ್ ಪುಸ್ತಕ ಎಲ್ಲಿದೆ?
ಪುಸ್ತಕ ಎಲ್ಲಿದೆ?
ಆಶ್ರಮದಲ್ಲಿದೆ.
ಹಾಗಿದ್ರೆ
ಹಾಗಾದ್ರೆ ಹೋಗುವ ಹೇಳಿ
ಎಲ್ಲಿಗೆ?
ಎಲ್ಲಿಗೆ?
ಆಶ್ರಮಕ್ಕೆ.
ರಾಮ,
ಮುಚ್ಚಬಾಯಿ.
ಯಾತಗೆ ಬರೆ ನುಡಿದ ಯಾತಗೆ ಬರೆ ನುಡಿಯ ಭೂಪನೆ ಕಾಂತಿಯಡೆಗೆ
ಯಾತಕ್ಕೆ ಪರಿ ನುಡಿವೆ ಭೂಪ?
ಹ್ಮ್
ರಾಮಾಯಣ ಗೊತ್ತಿಲ್ಲ ಅನ್ನುವ ಹಾಗೆ ಕಥೆಯನ್ನು ಹೇಳುವುದಕ್ಕೆ ಶುರು ಮಾಡಿದರೆ ಮುಂದಿನ ಕತೆ ಹೇಳು, ಮತ್ತೊಂದು ಕತೆ ಹೇಳು ಎನ್ನುವ ಹಾಗೆ ಹೇಳುತ್ತಾ ಇದ್ದೀಯ.
ಹಾ ಹ್ಮ್ ಹ್ಮ್
ನೀನು ಇಲ್ಲಿ ಬಂದಿದ್ದೆ ಯಾಕೆ? ಅಶ್ವವನ್ನು ಬಿಡಿಸಿಕೊಂಡು ಹೋಗುವುದಕ್ಕಲ್ವಾ? ಮಾಡು ಯುದ್ಧ, ಬಿಡಿಸಿಕೊಂಡು ಹೋಗುವ.
ಹಾ
ಬೌನ್.
ಧರಣಿ ಬರಗುವರನಾಯ್ ಧರಣಿ ಬರಗುವರನಾಯ್ ವರಿಸೇ ಉರುಳರ ಕೋಪವನೆ ವರಿಸೇ ಉರುಳರ ಕೋಪವನೇ ದುರದೊಳು ದುರುಳರ ಕೊರಳರಿಯುವ ಶರ ದುರದೊಳು ದುರುಳರ ಕೊರಳರಿಯುವ ಶರ ಕರದೊಳು ಧರಿಸಿದೆ ತರಳರ ಕರಿಯಲು ದುರದೊಳು ದುರುಳರ ಕೊರಳರಿಯುವ ಶರ ಕರದೊಳು ಧರಿಸಿದೆ ತರಳರ ಕರಿಯಲು
ಮೇಡಮ್ ಮೇಡಮ್ ಸ್ವಲ್ಪ ಆ ಕಡೆ.
ಬೇಗ
ಧರಣಿ ಪರಗುವರನೆ
ಆ ಮಕ್ಕಳನ್ನ ಹಾ
ಮತ್ತೆ ಅಲ್ಲೇ ಪಂಚರಿ ಮಾಡ್ಕೊಂಡು ತಿಂದ್ರೆ ಕೋತಿ ಇಷ್ಟ ನಾಟ್ ಬಡಕ್
ಹ್ಮ್
ನೀನಾದರೋ ಮಹಾ ಮೇಧಾವಿ.
ಹ್ಮ್
ಈ ಮಕ್ಕಳ ಮೇಲೆ ಈ ಬಾಣವನ್ನು ಪ್ರಯೋಗಿಸುತ್ತೀಯಲ್ಲ, ಕೂಡದು ಕೂಡದು.
ಯಾಕೆ?
ಯಾಕೆಂದರೆ ಒಂದು ವಿಸ್ಮಯವನ್ನು ಗಮನಿಸಿದೆಯಾ ರಾಮ?
ಏನು?
ನೀನು ಬಿಟ್ಟ ಬಾಣಗಳೆಲ್ಲವೂ ಅವರ ತಲೆಯ ಮೇಲೆ ಹರಿದು ಹೋಗುತ್ತಾ ಇದೆ. ಅವರು ಬಿಟ್ಟ ಬಾಣಗಳೆಲ್ಲ ನಿನ್ನ ಪಾದದಡಿಯಲ್ಲಿ ಬಂದು ಬೀಳುತ್ತಾ ಇದೆ. ಇದಕ್ಕೆ ಕಾರಣ
ಆ ಮಕ್ಕಳನ್ನ
ಕೂಡದು ಕೂಡದು.
ಧನುಜಲ ಕೆಳಗಿಳಿಸೋ ಧನುಜಲ ಕೆಳಗಿಳಿಸು ನಿನ್ನಯ ತನುಜರನಾದರಿಸು ನಿನ್ನಯ ತರಳರನಾದರಿಸು ಅನುವರ ಮಧ್ಯದಿ ತನುವರಿದಿಯಾಯ್ ತನುವರ ಮಧ್ಯದಿ ಮರಿದಿಯ ನಿನ್ನವರನ್ನು ನಾನೇಲಿಸುವೆನುಗೆ ಈಗಲೇ. ಕರುವರ ಮರ್ಕನಿಸಲು ಕರೆದಿಯ ನಿನ್ನವರನ್ನು ಎಬ್ಬಿಸುವೆನು ನಾನೀಗಲೇ. ಧನುಜರ ಕೆಳಗಿಳಿಸು.
ನಿನ್ನ ಧನುಶರವನ್ನು ಕೆಳಗಿಳಿಸು ರಾಮ.
ಹ್ಮ್
ಇವರು ದುರುಳರಲ್ಲ, ಇವರು ತರಳರು.
ಹ್ಮ್
ಇವರು ಬೇರಾರು ಅಲ್ಲ, ನಿನ್ನ ಮಕ್ಕಳೇ ಕುಶಲವರು.
ನನ್ನ ಮಕ್ಕಳು ಕುಶಲವರೇ?
ಆ.
ಸ್ವಾಮಿ, ನಿಮ್ಮ ಮಾತು ನಿಮ್ಮ ಮಾತಿಗೆ ವಿರುದ್ಧ ಅನುಮಾನ ಅಂತ ಅಲ್ಲ ಸ್ವಾಮಿ.
ಹ್ಮ್.
ಆದ್ರೆ ನನ್ನ ನನಗೆ ಭರವಸೆ ಬರಬೇಕು ಅಂತಿದ್ದಾರೆ ಇದ್ದರೆ.